ಅಂತೂ ಇಂತೂ ಪರೀಕ್ಷೆ ಅಂತೂ ಮುಗೀತು. ಇನ್ಮೇಲಿಂದ ಸ್ವಲ್ಪ ರಿಲ್ಯಾಕ್ಸ್. ಯಾರು ಗುರು ಇವಳು ಇಷ್ಟೊಂದು ಸುಂದರವಾಗಿದ್ದಾಳೆ? ಮಾತಾಡ್ಸೋದಾ ಹೇಗೆ? ಏಯ್, ಯಾರಿ ನೀವು? ನನಗೆ ಯಾಕೆ ಡಿಕ್ಕಿ ಹೊಡೆದ್ರಿ? ಬೇಕು ಅಂತಾನೆ ಡಿಕ್ಕಿ ಹೊಡಿತೀರಾ, ಆಮೇಲೆ ನಾವೇ ನಿಮ್ಗೆ ಡಿಕ್ಕಿ ಹೊಡೆದ್ರಿ ಅಂತ ಹೇಳ್ತೀರಾ? ಇದೇ ಅಲ್ವಾ ಈಗಿನ ಹುಡುಗಿರ ವರ್ಷೆ?
ಏಯ್, ಮುಚ್ಚೋ ಬಾಯ್ನ. ಬೇಕಂತ ನೀನೇ ಬಂದು ಡಿಕ್ಕಿ ಹೊಡೆದು ಈಗ ತಪ್ಪು ನನ್ನ ಮೇಲೆ ಹಾಕ್ತಾ ಇದೀಯಾ? ಹಳ್ಳಿ ಹುಂಬ.
ಹೌದೇ ಬೆಳ್ಳಿ ಬೊಂಬೆ. ಓ, ನೀನಾ ಚಾಡಿ ಪುಟ್ಟಿ? ಕ್ಲಾಸಲ್ಲಿ ಎಷ್ಟೊತ್ತಿಗೆ ನೋಡಿದ್ರು ಅವರಿವರ ಹತ್ರ ಹರಟೆ ಹೊಡಿತಾ ಇರ್ತೀಯಲ್ಲ, ಇವಾಗ ಇಲ್ಲಿ ಬಂದು ಶುರು ಮಾಡ್ಬಿಟ್ಟಿಯಾ ನಿನ್ನ ಚಾಡಿನ?
ಯಾರು? ನಾನಾ ಚಾಡಿ ಪುಟ್ಟಿ? ನಾನಲ್ವ ಚಾಡಿ ಪುಟ್ಟಿ, ನೀನು ಚಾಡಿ ಪುಟ್ಟ, ನಿಮ್ಮ ವಂಶವೇ ಚಾಡಿ ಪುಟ್ಟ.
ಲೇ, ಸುಮ್ನಿರಲೇ.
ಏನಂತೆ? ನನಗೆ ನನಗೆ ಲೇ ಅಂತ ಹಾಕ್ತೀಯಾ? ನಾನು ಯಾರಂತ ಗೊತ್ತೇನಾ ನಿನಗೆ?
ನೀನ್ ಯಾರಾದ್ರೆ ನನಗೇನು? ನೀನೇನು ಅಂಬಾನಿ ಮಗಳ? ಇಲ್ಲ ನಿಮ್ಮಪ್ಪ ಏನು ಮುಖ್ಯಮಂತ್ರಿನ? ಇಲ್ಲ ಯಾವ್ದೋ ಕಿತ್ತೋಗಿರೋ ಮಿನಿಸ್ಟ್ರ?
ಏಯ್, ಬೇಡ ನೋಡು, ನಮ್ಮಪ್ಪನ ಬಗ್ಗೆ ಕೇವಲವಾಗಿ ಮಾತನಾಡ್ಬೇಡ. ನಮ್ಮಪ್ಪ ಅಂದ್ರೆ ಯಾರಂತ ತಿಳಿದುಕೊಂಡಿದ್ದೀಯೋ? ಈ ಊರ ಶ್ರೀಮಂತ ಜಯರಾಜನ ಮಗಳು ನಾನು.
ಓ ಹೌದಾ? ಹಾಗಾದ್ರೆ ನಮ್ಮಪ್ಪ ರೈತ, ಸಾಹುಕಾರನ ಮಗಳಂತ ಏನು ಬಡವ್ರ ಮೇಲೆ ದಿಮಾಕ? ಇವೆಲ್ಲ ನಮ್ಮ ಹತ್ರ ನಡೆಯಲ್ಲಮ್ಮ.
ಏನೋ ನನಗೆ ಹೆದರ್ಸ್ತಾ ಇದೀಯಾ? ನನಗೆ ಹೆದರ್ಸ್ತಾ ಇದೀಯಾ?
ಇಲ್ಲಪ್ಪ, ದಿಮಾಕ್ ಮಾತನಾಡೋರ್ಗೆ ಸ್ವಲ್ಪ ಬುದ್ಧಿ ಕಲಿಸ್ತಿದ್ದೀನಿ ಅಷ್ಟೇ. ಇರ್ಲಿ ಬಿಡು. ಅಂದಾಗೆ ನಿಮ್ದು ಊರ್ಯಾವ್ದು?
ನನ್ನೂರ ಇಲ್ಲೇ ಪಕ್ಕದೂರು, ಹೊನ್ನಾಳಿ ಅಂತ.
ಓ ಹೌದಾ? ಇವಳು ನೋಡ್ಲಿಕ್ಕೆ ಎಷ್ಟೊಂದು ಸುಂದರವಾಗಿದ್ದಾಳಲ್ಲ ಗುರು. ನನ್ನ ಪ್ರೀತಿ ವಿಷಯನ ಹೇಳ್ಬಿಡ್ತೀನಿ. ಹಾ ಮೇಘವ್ರೆ, ರಿಯಲಿ I love you.
ಏನು?
ನೀವು ಅಂದ್ರೆ ನನಗೆ ತುಂಬಾ ಇಷ್ಟ ಕಣ್ರಿ.
ಏನ್ ಹೇಳ್ತಾ ಇದ್ದೀರಿ ನೀವು? ಇದಕ್ಕೆ ನಮ್ಮ ತಂದೆಯರು ಒಪ್ಪುವುದಿಲ್ಲ. ಈ ವಿಚಾರ ಏನಾದ್ರೂ ನಮ್ಮ ಅಪ್ಪನಿಗೆ ಗೊತ್ತಾದ್ರೆ ನನ್ನನ್ನ ಸಾಯಿಸಿ ಬಿಡ್ತಾರೆ ಅಷ್ಟೇ.
ಅವರು ಸಾಯಿಸೋಕ್ಕಿಂತ ಮುಂಚೆ ನೀನು ನನ್ನನ್ನು ಸಾಯಿಸಿಬಿಡು. ನೀನು ಇಲ್ಲಂದ್ರೆ ನಾನು ಸತ್ತೋಗ್ಬಿಡ್ತೀನಿ ಮೇಘ, ಸತ್ತೋಗ್ಬಿಡ್ತೀನಿ.
ಶಂಕರ್,
ನಿನ್ನನ್ನ ನೋಡಿದಾಗಿಂದ ನನಗೆ ಏನೋ ಒಂದು ತಳಮಳ. ನಿನ್ನನ್ನೇ ಪ್ರೀತಿಸಿ ನನ್ನ ಮನೆಯ ಸತಿಯನ್ನಾಗಿ ಮಾಡಿಕೊಳ್ಳಬೇಕೆಂಬ ಆಸೆ ಕಣೆ.
ಶಂಕರ್, ಏನ್ ಹೇಳ್ತಾ ಇದ್ದೀರಾ ನೀವು? ನಿಮಗೆ ಯಾವ ರೀತಿ ತಿಳಿಸಿ ಹೇಳ್ಬೇಕು ನನಗೊಂದು ಗೊತ್ತಾಗ್ತಿಲ್ಲ. ಇದಕ್ಕೆಲ್ಲ ಮೊದಲೇ ನಮ್ಮ ಅಪ್ಪ ಒಪ್ಪೋದಿಲ್ಲ. ಅಷ್ಟು ಮೇಲೂ ನನ್ನ ಮೇಲೆ ನಿಮಗೆ ಪ್ರೀತಿ ಇದ್ದಿದೆ ಆದ್ರೆ ನೀವೇ ನಮ್ಮ ಅಪ್ಪನನ್ನು ಒಪ್ಪಿಸಿ.
ನೋಡು, ಪ್ರಾಣ ಬೇಕಾದ್ರೂ ಕೊಡ್ತೀನಿ, ಆದ್ರೆ ನಿನ್ನನ್ನು ಮಾತ್ರ ಬಿಟ್ಟುಕೊಡಲ್ಲ. ಸಮಯ ಸಿಕ್ಕಾಗ ಖಂಡಿತ ಬಂದು ನಿಮ್ಮಪ್ಪನ ಒಪ್ಪಿಸ್ತೀನಿ. ಬನ್ನಿ, ಮೇಘ, ನೀ ನನ್ನ ಕೈ ಬಿಡಲ್ಲಂತ ಮಾತು ಕೊಡು ಮೇಘ, ಪ್ಲೀಸ್ ಮೇಘ, ಪ್ಲೀಸ್.
ನಾನು ಕೂಡ ನಿಮಗೆ ಮಾತು ಕೊಡ್ತಿದ್ದೀನಿ, ನಾನು ಯಾವತ್ತೂ ನಿಮ್ಮ ಕೈ ಬಿಡೋದೇ ಇಲ್ಲ, ಆಯ್ತು?
ಮೇಘ, ಇನ್ಮೇಲಿಂದ ನಾನು ಯಾವತ್ತಿದ್ರು ನಿನ್ನವನು, ನೀನ್ ಯಾವತ್ತಿದ್ರು ನನ್ನವಳು.
ನಿಜ ಶಂಕರ್, ಆದ್ರೆ ನಮ್ಮ ಅಪ್ಪನನ್ನ ಕಂಡ್ರೆ ನನಗೆ ತುಂಬಾ ಭಯ. ಯಾಕೆಂದ್ರೆ ಅವರ ವಿಷಯದ ನಿಮಗಿನ್ನೂ ಗೊತ್ತಿಲ್ಲದ ವಿಷಯ.
ಅದೆಲ್ಲ ಈಗ ಯಾಕೆ ವಿಚಾರ ಮಾಡ್ತೀಯ? ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಎದರಬಾರದು ಅನ್ನೋ ಹಾಡೇ ಇಲ್ವೇ?
ನೀವೇ ಹೇಳೋದು ನಿಜ ಇದೆ, ಆದ್ರೆ
ಆದರೆ ಎಂಬ ಅಪಸ್ವರ ಏಕೆ? ನನ್ನ ನಿನ್ನ ಮನಸ್ಸು ಒಂದಾದ ಮೇಲೆ ನಮಗೇಕೆ ಭಯ? ಭಯ ದೂರ ಮಾಡು. ಇಂಥ ಸಂತೋಷದ ಸಂದರ್ಭದಲ್ಲಿ ಒಂದು ಸುಂದರ ಸುಮಧುರ ಗೀತೆಯನ್ನ ಹಾಡಬಲ್ಲೆಯ?
ಸರಿ, ನಿಮ್ಮ ಸಂತೋಷನೇ ನನ್ನ ಸಂತೋಷ.
ಸೇರಿತು ಮನ ಸೇರಿತು, ಸೇರಿತು ಮನ ಸೇರಿತು, ಸೇರಿತು ಮನ ಸೇರಿತು, ಪ್ರೀತಿಯು ಜೊತೆ ಮೂಡಿತು. Oh yeah, I am in love. Oh yeah, I am in love.
ಸೇರಿತು ಮನ ಸೇರಿತು, ಪ್ರೀತಿಯ ಜೊತೆ ಮೂಡಿತು. Yeah, I am in love. Ooh, yeah, I am in love.
ನಿನ್ನ ಕಂಡ ಕ್ಷಣ ನನ್ನೆ ಮರೆತೋದೆ ಅಂದೆ ನಿನ್ನ ಅರಿತೆಯೋ ಚಿನ್ನ, ತೆರೆಯಿತು ಜೀವನ.
ತಿಳಿಯದೆ ಹೋದೆನಾ ನಿನ್ನ ಈ ಪ್ರೀತಿನ? ಈ ದಿನ ನಿನ್ನ ಮೆಚ್ಚಿದೆ ಚಿನ್ನ, ಎಂದು ನಿನ್ನವಳೇನಾ.
ಸಿಹಿ ಮಾತಿಗೆ ಸವಿ ಪ್ರೀತಿಗೆ ಸೋತಿದೆ ನನ್ನೀ ಮನ.
ಸೇರಿತು ಮನ ಸೇರಿತು, ಪ್ರೀತಿಯು ಜೊತೆ ಮೂಡಿತು. Ooh, yeah, I am in love. Ooh, yeah, I am in love. ನಿನ್ನ ಪ್ರೀತಿಯಲಿ ನಾನೇ ಉಸಿರಾಗಲಿ, ನನ್ನ ನೆನಪಲ್ಲಿ ನಿನ್ನ ನಗು ಚೆಲ್ಲಿ ಅರಳುವಾದೆನಾ.
ಏನೇ ಎದುರಾಗಲಿ, ಊರೇ ದೂರಾಗಲಿ, ದೇವರೇ ಬಂದು ಹೇಳಲಿ ಎಂದು ನಿನ್ನ ಮರೆಯಲ್ಲ.
ನೀನಿದ್ದರೆ ನನ್ನ ಬಾಳಿಗೆ ಆ ಸ್ವರ್ಗವೇ ಧರೆ.
ಸೇರಿತು ಮನ ಸೇರಿತು,
ಪ್ರೀತಿಯು ಜೊತೆ ಮೂಡಿತು.
Ooh, yeah, I am in love.
Ooh, yeah, I too am in love. ಸೇರಿತು ಮನ ಸೇರಿತು,
ಪ್ರೀತಿಯು ಜೊತೆ ಮೂಡಿತು.
Ooh, yeah, we are in love. Ooh, yeah, we are in love.
ಸರಿ ಶಂಕರ್, ನಾನು ಬಂದು ತುಂಬಾ ಹೊತ್ತಾಯ್ತು. ಈ ವಿಚಾರ ಏನಾದ್ರೂ ನಮ್ಮ ಅಪ್ಪನಿಗೆ ಗೊತ್ತಾದ್ರೆ ತುಂಬಾ ರೇಗಾಡ್ಬಿಡ್ತಾರೆ. ನಾ ಹೋಗ್ಬರ್ಲಾ? ಅಂದ ಹಾಗೆ ನನ್ನ ನಿನ್ನ ಪ್ರೀತಿ ವಿಚಾರ ಯಾರಿಗೂ ಗೊತ್ತಾಗ್ಬಾರ್ದು.
ಅಯ್ಯೋ ಅಯ್ಯೋ ಹುಚ್ಚಿ, ನಮ್ಮಿಬ್ಬರ ಪ್ರೀತಿ ವಿಷಯ ಯಾರಿಗೂ ಗೊತ್ತಾಗುದಿಲ್ಲ. ನೀನಿನ್ನು ಹೊರಡು, ನಾಳೆ ಮತ್ತೆ ಸಿಗೋಣ.
ಬರ್ಲಾ? ಬಾಯ್.
ಬಾಯ್.